ಏನಮ್ಮ ಏನ್ ನಡೀತು ಸರ್ ನಾಲ್ಕೈದು ಜನ ನನ್ನ ಅಡ್ರೆಸ್ ಬರ್ತಿದ್ದಾರೆ ಸರ್ ನನ್ನ ಕಾಪಾಡಿ ಸರ್ ಪ್ಲೀಸ್ ಸರ್ ಸರಿ ಭಯಪಡಬೇಡ ಇಲ್ಲಿಗೆ ಯಾರು ಬರೋದಿಲ್ಲ ಬಾ ಹೇಳು ಏನು ನಡೀತು ಆಟೋ ಆಟೋ ಸ್ವಲ್ಪ ನಿಲ್ಸಪ್ಪ ಯಾರು ಕಾಣಿಸ್ತಿಲ್ಲ ಖಾಲಿ ಹೋಗ್ತಿದ್ದಾನೆ ಪರ್ವಾಗಿಲ್ಲಪ್ಪ ಸ್ವಲ್ಪ ದೂರ ತಾನೆ ನಡ್ಕೊಂಡೇ ಹೋಗೋಣ ಇಷ್ಟು ಲೇಟ್ ಆಗುತ್ತೆ ಅಂತ ನಾನು ಇರಲಿಲ್ಲ ಲಾಸ್ಟ್ ಬಸ್ ಆದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ ಹೇಳಿ ಇಬ್ರು ಎಲ್ಲಿಗೆ ಹೋಗ್ಬರ್ತಿದೀರಾ ಏನ್ ಸರ್ ಏನ್ ವಿಷಯ ಇತ್ತು ಏನ್ ಹುಡ್ಕೊಂಡು ಬಂದಿದಿರಾ ಯಾಕೆ ಸರ್ ಹೊರಗಡೆ ಎಲ್ಲ ಕೆಲಸ ಕಳಿಸ್ತೀರಾ ನಿಮ್ ಮಗಳು ಮನ್ಸು ಮಾಡಿದ್ರೆ ಹಣ ಇಲ್ಲೇ ಸಂಪಾದನೆ ಮಾಡ್ಬೋದಲ್ಲ ಸಾರಿ ಸರ್ ಇವರೆಲ್ಲ ಇರೋದ್ರಿಂದ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಇವ್ರನ್ನೆಲ್ಲ ಡ್ರಾಪ್ ಮಾಡಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬೇಡ ಸರ್ ನೀವು ಹೋಗಿ ನಾವು ನಡ್ಕೊಂಡು ಬರ್ತೀವಿ ನೀವು ನಡ್ಕೊಂಡು ಹೋಗಿ ಆದರೆ ನಿಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀವಿ ಜೆ ಅವಳು ಮಿಸ್ ಆಗ್ಬಿಟ್ಲು ಎಲ್ಲ ನಿನ್ನ ಅರ್ಜೆಂಟ್ ಇದ್ದಾನೆ ಪರವಾಗಿಲ್ಲ ಬಿಡು ನಮ್ ಕೈ ತಪ್ಪು ಎಲ್ಲಿ ಹೋಗ್ತಾಳೆ ನನಗೆ ತುಂಬಾ ಭಯ ಆಗ್ತಿದೆ ನನ್ನ ಕಾಪಾಡಿ ಸರ್ ಪ್ಲೀಸ್ ಸರ್ ನಮ್ಮ ಅಪ್ಪ ಭಯಪಡ್ಬಿಡಮ್ಮ ನಿನ್ನ ಅಪ್ಪಂಗ ಏನು ಆಗಲ್ಲ ತಗೋ ಇದನ್ನ ಹಾಕೋ ಗಡಿಯಲ್ಲಿ ಕೂತ್ಕೋ ನಿಮ್ಮ ಅಪ್ಪನ್ ನೋಡ್ಕೊಂಡ್ ಹೋಗು ಕುತ್ಕೋ ನಾನ್ ಬರುವವರೆಗೂ ಅವನ ಜಾಗ್ರತೆಯಾಗಿ ನೋಡ್ಕೊಳ್ಳಿ ಓಕೆ ಸರ್ ಯೂಸ್ಲೆಸ್ ಫೆಲೋಸ್ ನೀವೆಲ್ಲ ಏನಕ್ಕಿರೋದಲ್ಲೇ ನಾಳೆ ಬೆಳಗಾಗೋಷ್ಟರಲ್ಲಿ ಅವನ ಕರ್ಕೊಂಡ್ ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನೆಲ್ಲ ಡಿಸ್ಮಿಸ್ ಮಾಡ್ಬಿಡ್ತೀನಿ ಇಲ್ಲ ಅದ ನನಗೆ ಗೊತ್ತು ನನಗೇನು ನನ್ನತ್ರ ಕೆಲವು ವಿಷಯನ ಕೇಳಿ ತಿಳ್ಕೊಬೇಕು ಬಾ ಒಳಗಡೆ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾಡಿನ